ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಹದಿನೆಂಟು ಏಪ್ರಿಲ್ ಇಪ್ಪತ್ತು ಇಪ್ಪತ್ತ್ನಾಲ್ಕಿನ ಕಡಲೆಕಾಳು ಬೆಲೆಗಳ ವಿವರಗಳನ್ನು ನಾವು ನೋಡ್ತಿದ್ದೀವಿ. ಮೊದಲಾಗಿ ಕಲಬುರಗಿ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಐದು ಸಾವಿರ ನಾನ್ನೂರ ಇಪ್ಪತ್ತೈದು, ಹೆಚ್ಚಿನ ಬೆಲೆ ಆರು ಸಾವಿರ ಇನ್ನೂರ ಐವತ್ತೆರಡು, ಮಧ್ಯಸ್ಥ ಬೆಲೆ ಐದು ಸಾವಿರ ಎಂಟುನೂರು. ಕೊಟ್ಟೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಆರು ಸಾವಿರದ ನೂರು, ಹೆಚ್ಚಿನ ಬೆಲೆ ಆರು ಸಾವಿರದ ಮುನ್ನೂರ ಒಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ನೂರ ತೊಂಬತ್ತೊಂದು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ರೂಪಾಯಿ ಹೋಗಿದೆ. ಬಳ್ಳಾರಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಮುನ್ನೂರ ಐವತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರ ಐವತ್ತೈದು, ಮಧ್ಯಸ್ಥ ಬೆಲೆ ಐದು ಸಾವಿರ ಏಳ್ನೂರ ಇಪ್ಪತ್ತೆಂಟು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಆರು ಸಾವಿರ ನೂರ ಎಪ್ಪತ್ತೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಒಂದು. ರಾಯಚೂರು ಮಾರುಕಟ್ಟೆಯಲ್ಲಿ ಆರು ಸಾವಿರದ ನೂರ ಎಂಬತ್ತು ಕನಿಷ್ಠ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಆರು ಸಾವಿರ ಇನ್ನೂರ ಮೂವತ್ತೊಂದು ಗರಿಷ್ಠ ಮತ್ತು ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಆರು ಸಾವಿರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಮುನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಸಹ ಆರು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಹೋಗಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಆರು ಸಾವಿರದ ಏಳುನೂರು, ಹೆಚ್ಚಿನ ಬೆಲೆ ಏಳು ಸಾವಿರದ ಮುನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು ಕಡಿಮೆ ಬೆಲೆ ಎರಡು ಸಾವಿರ ಎಂಟುನೂರ ಒಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಐದುನೂರ ಐವತ್ತೊಂದು, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಇಪ್ಪತ್ತೊಂಬತ್ತು. ಇಲ್ಲಿ ಓವರಾಲ್ ಆಗಿ ನಾವು ಕಡಲೆಕಾಳು ಬೆಲೆಗಳನ್ನು ನೋಡಿದರೆ ಅತ್ಯಧಿಕವಾಗಿ ಏಳುವರೆ ಸಾವಿರವರೆಗೂ ರೇಟ್ ಎಂಬುದು ಕಡಲೆಕಾಳು ಹೋಗಿದೆ. ಇದಿಷ್ಟು ಕಡಲೆಕಾಳು ಬೆಲೆಗಳ ವಿವರಗಳು ದಿನಾಂಕ ಹದಿನೆಂಟು ಏಪ್ರಿಲ್ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡು ಮಾಡುವಂತಹ ವಿಡಿಯೋಸ್ ನೋಟಿಫಿಕೇಷನ್ ಅನ್ನೋದು ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ವಿಡಿಯೋ ಅನ್ನೋದು ಇನ್ನೂ ಹೆಚ್ಚಿನ ರೈತರ ಬಂದರೆಲ್ಲರಿಗೂ ವಿಡಿಯೋ ರೆಕಮೆಂಡೇಷನ್ ಅನ್ನೋದು ಆಗುತ್ತದೆ. ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.